ನಮಸ್ಕಾರ ಬಂಧುಗಳೇ, ಇವತ್ತು ನಾವು ಖಾಸಗಿ ಕೆಲಸದ ನಿಮಿತ್ತ ಕಣಕುಂಬಿ ಗ್ರಾಮಕ್ಕೆ ಬಂದಿದ್ವಿ. ಹಾಗೆ ಏನು ನಮ್ಮ ನೆನೆಗುದಿಗೆ ಬಿದ್ದಿರುವಂಥ ಕಳಸಾ ಬಂಡೂರಿ ಯೋಜನೆ ಇದೆ, ಆ ಒಂದು ಯೋಜನೆಯ ಸ್ಥಳ ನೋಡಬೇಕು ಅನ್ನೋ ಹಂಬಲ ಇವತ್ತಿತ್ತು. ಕಳೆದ ಬಾರಿ ಕೂಡ ನಾವೆಲ್ಲರೂ ಬಂದು ಈ ಒಂದು ಯೋಜನೆಯನ್ನು ನೋಡ್ಕೊಂಡು ಹೋಗಿದ್ವಿ. ಈ ಯೋಜನೆಯ ಲಾಭ ಪಡಿಬೇಕಾದಂಥ ನಾವುಗಳು ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ, ಗದಗ ಜಿಲ್ಲೆ ಇವೆಲ್ಲ ಕೂಡ ತಾವೀಗ ನೋಡ್ತಾ ಇರ್ಬೋದು. ಭಾರಿ ಪ್ರಮಾಣದ ನೀರು, ಗುಡ್ಡದಲ್ಲಿಂದ ಬಂದಂಥ ನೀರು ವ್ಯರ್ಥವಾಗಿ ಆ ಚೋರ್ಲಾ ನದಿಯನ್ನು ಸೇರುವಂಥ ಕೆಲಸ ಮಾಡ್ತಿದೆ. ಅಂಥ ಒಂದು ಕೆಲಸದಲ್ಲಿ ಅಂಥ ಒಂದು ನೀರನ್ನು ನಾವು ಉತ್ತರ ಕರ್ನಾಟಕದ ಜನರು ಬಳಕೆ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಆಗಿನ ಕಾಲದಲ್ಲಿ ಈ ಒಂದು ಯೋಜನೆಯನ್ನು ಕೈಗೊಳ್ಳಲಾಗಿತ್ತು. ಆದರೆ ಮಹಾರಾಷ್ಟ್ರ ಮತ್ತು ಗೋವಾ ಸರ್ಕಾರದವರು ಇದಕ್ಕೆ ಒಂದು ತಡೆಯಾಜ್ಞೆಯನ್ನು ತಂದು ಈ ಕಾಮಗಾರಿಯನ್ನು ಅರ್ಧಕ್ಕೆ ನಿಲ್ಲಿಸುವ ರೀತಿಯಲ್ಲಿ ಮಾಡಿದ್ದಾರೆ. ಈ ಒಂದು ಕಾಮಗಾರಿ ಪೂರ್ಣಗೊಂಡ್ರೆ ನಮ್ಮ ಬಹು ಬೇಡಿಕೆಗಳ ಕನಸು ನನಸಾಗ್ತದೆ. ಎಲ್ಲ ಯಾವ ರೀತಿಯಾಗಿದೆ ಅನ್ನೋದನ್ನು ತಾವು ಕಣ್ಣಾರೆ ನೋಡ್ಬೋದು. ಯಾರು ಇದನ್ನು ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಿ ಈ ಒಂದು ಕಾಮಗಾರಿಯನ್ನು ಪೂರ್ಣಗೊಳಿಸುವಂಥ ಕೆಲಸ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸಿ ಈ ಹೋರಾಟವನ್ನು ಮತ್ತೊಮ್ಮೆ ನಾವು ಕೈಗೆತ್ತಿಕೊಳ್ಬೇಕು. ಇದೇ ರೀತಿ ನೀರು ವ್ಯರ್ಥವಾಗಿ ಹರಿದು ಸಮುದ್ರ ಸೇರುವಂಥ ತಾವೆಲ್ಲ ಕೆಲಸ ಆಗ್ತಾಯಿದೆ. ತಾವೆಲ್ಲ ನೋಡ್ತಾ ಇರ್ಬೋದು. ಈ ರೀತಿ ನೀರು ವ್ಯರ್ಥವಾಗಿ ಹರಿದು ಸಮುದ್ರವನ್ನು ಸೇರೋ ಕೆಲಸ ಆಗ್ತಾಯಿದೆ. ಆ ನೀರನ್ನು ನಾವೆಲ್ಲರೂ ಕೂಡಿ ಸದ್ಬಳಕೆ ಮಾಡಿಕೊಂಡು ಈ ಕಾಮಗಾರಿಯನ್ನು ಪೂರ್ಣಗೊಳಿಸುವಂಥ ಕೆಲಸ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಗೆಳೆಯ ಸುರೇಶ್ ಕಿರಾಯಿ, ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು, ಎಲ್ಲರೂ ಸೇರಿ ನಾವೆಲ್ಲ ಬಂದಿದ್ದೀವಿ ಇಲ್ಲಿ. ಈ ಒಂದು ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಬಹಳ ಸಂಕಟ ಆಗ್ತಾ ಇದೆ. ಯಾಕಂತಂದರೆ ಎಷ್ಟೊಂದು ಖರ್ಚು ಮಾಡಿ ಈ ಒಂದು ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳ ಈ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ ಅಂತ ಹೇಳಲಿಕ್ಕೆ ತುಂಬ ನೋವಾಗ್ತಿದೆ. ಇನ್ನಾದರೂ ಸರ್ಕಾರ, ಜಲಸಂಪನ್ಮೂಲ ಇಲಾಖೆ ಎಚ್ಚೆತ್ತುಕೊಂಡು ಮಾನ್ಯ DKಶಿ ಶಿವಕುಮಾರ್ ಅವರು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಗಮನ ಕೊಟ್ಟಿದ್ದೇ ಆದರೆ, ಅದೇ ರೀತಿ ಧಾರವಾಡ ಜಿಲ್ಲೆಯವರು, ಗದಗ ಜಿಲ್ಲೆಯವರು ಮತ್ತು ಯಾರ್ಯಾರು ಈ ನೀರನ್ನು ಬಳಕೆ ಮಾಡ್ಕೊಳ್ತಾರೋ ಅವರೆಲ್ಲ ಕೂಡ ಇದಕ್ಕೆ ಮತ್ತೊಮ್ಮೆ ಹೋರಾಟದ ಧ್ವನಿಯಾಗಿ ಇದನ್ನು ಪೂರ್ಣಗೊಳಿಸುವಂಥ ಕೆಲಸ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಮುಂದುವರಿಬೇಕು. ನಾವು ಕೂಡ ಇದನ್ನು ಹೋರಾಟವನ್ನು ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಕೈಗೆತ್ಕೊಂಡು ಹೋರಾಟವನ್ನು ಮುನ್ನಡೆಸುವಂಥ ಕೆಲಸ ಮಾಡ್ತೀವಿ. ತಾವುಗಳು ಕೂಡ ಎಲ್ಲರೂ ಇದನ್ನು ಹೋರಾಟ ಮುಂದುವರಿಸಲಿಕ್ಕೆ ನಮಗೆ ಕೈ ಜೋಡಿಸ್ಬೇಕು, ಬೆಂಬಲ ವ್ಯಕ್ತಪಡಿಸ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ನೋಡಿ ಬಂಧುಗಳೇ, ನಮ್ಮ ಕಳಸಾ ಬಂಡೂರಿ ಯೋಜನೆಯ ಒಂದು ಸ್ಥಿತಿ ಯಾವ ರೀತಿಯಾಗಿದೆ ಅಂತೇಳಿ ತಾವೆಲ್ಲ ನೋಡ್ಬೋದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ನಮ್ಮ ರೈತರದ್ದು ಕಷ್ಟ ಸುಖವನ್ನು ಹಂಚ್ಕೊಳ್ಳದೆ ಈ ರೀತಿಯ ಕೆಲಸಗಳನ್ನು, ರಾಜಕಾರಣಿಗಳನ್ನು ನಂಬಿಕೊಂಡು ಈ ರೀತಿ ಕೆಲಸಗಳನ್ನು ನೋಡ್ಬೋದು ತಾವು. ಇದು ಈ ಕಾಲುವೆ ತುಂಬ ದೊಡ್ಡದಾದಂಥ ಕಾಲುವೆ ಇದೆ. ಸುಮಾರು 30 ಅಡಿಗಳಷ್ಟು ಕಾಲುವೆ ಇದೆ ಇದು. ಈ ಕಾಲುವೆ ಮುಖಾಂತರ ನೀರು ಏನು ನಾವು ಮಲಪ್ರಭೆ ಒಂದು ನದಿ ಇದೆ, ಆ ನದಿಗೆ ಹೋಗಿ ಸೇರ್ಕೊಳ್ಳೋಂಥ ಕೆಲಸ ಆಗ್ತದೆ. ಆ ಕೆಲಸಕ್ಕೆ ನಾವು ಇನ್ನಷ್ಟು ನಮ್ಮ ಪ್ರಯತ್ನವನ್ನು ಹಾಕಿದರೆ ತಾವೆಲ್ಲ ನೋಡ್ಬೋದು, ಇಷ್ಟು ದೊಡ್ಡ ಕಾಲುವೆ ಇದೆ. ಇಲ್ಲಿ ಕ್ರಸ್ಟ್ ಗೇಟ್ಗಳನ್ನು ಅಳವಡಿಸಲಿಕ್ಕೆ ಎಲ್ಲ ತಯಾರಿ ಮಾಡಿಕೊಂಡಿದ್ರು. ಆದರೂ ಕೂಡ ಕಾಮಗಾರಿ ಪೂರ್ಣಗೊಳ್ಳದೆ ಈ ರೀತಿ ಎಲ್ಲ ನೀರು ವ್ಯರ್ಥವಾಗಿ ಆ ಚೋರ್ಲಾ ನದಿಯನ್ನು ಸೇರುವಂಥ ಕೆಲಸ ಮಾಡಿ ಚೋರ್ಲಾ ನದಿ ಮೂಲಕ ಮಹದಾಯಿ ನದಿ, ಕ್ಷಮಿಸಬೇಕು, ಮಹದಾಯಿ ನದಿ ಏನು ಗೋವಾದಲ್ಲಿ ಮಾಂಡೋವಿ ಅಂತೇಳಿ ಕರಿತೀವಿ, ಆ ನದಿಯನ್ನು ಸೇರಿ ಸಮುದ್ರದ ಪಾಲಾಗ್ತಾ ಇದೆ ನೀರು. ಅತ್ಯಂತ ಶುದ್ಧವಾದ ನೀರು, ಅತ್ಯಂತ ಪೌಷ್ಟಿಕವಾದಂಥ ನೀರು ಇಲ್ಲಿ ವ್ಯರ್ಥವಾಗೋದನ್ನು ತಾವೆಲ್ಲರೂ ನೋಡ್ಬೋದು. ಇಂಥ ಒಂದು ಯೋಜನೆಗೆ ಸರ್ಕಾರ ಕೈ ಕಟ್ಟಿಕೊಳ್ತಿದೆ. ಇದನ್ನು ಕೆಲಸ ಮಾಡಬೇಕು ಅಂತೇಳಿ ನಾವು ಕಿತ್ತೂರು ಕರ್ನಾಟಕ ಸೇನೆಯಿಂದ ಆಗ್ರಹ ಮಾಡ್ತೀವಿ.